ಸ್ವಾಮಿ ವಿವೇಕಾನಂದರ 161ನೇ ಜಯಂತ್ಯೋತ್ಸವದ ಪ್ರಯುಕ್ತ ಸ್ವಾಮಿ ವಿವೇಕಾನಂದರಿಗೆ ವಿಶೇಷ ಪೂಜೆ ಮತ್ತು ಮಹಾ ಅಭಿಷೇಕ ಮಾಡುವ ಮೂಲಕ ವಿವೇಕಾನಂದರ ಅಪ್ಪಟ ಭಕ್ತರಾಗಿರುವ ಪ್ರೀತೇಶ್ ಮತ್ತವರ ಕುಟುಂಬದವರು ವೀರ ಸನ್ಯಾಸಿಗೆ ವಿಶೇಷ ನಮನ ಸಲ್ಲಿಸಿದ್ದಾರೆ. Chikmagalur ನಗರದ ದೋಣಿ ಕಣದಲ್ಲಿರುವ ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದರ ವಿಗ್ರಹಕ್ಕೆ ವಿವಿಧ ಅಭಿಷೇಕ ಮಾಡುವ ಮೂಲಕ ಪೂಜೆ ಸಲ್ಲಿಸಿದರು. ಇನ್ನು ಇದೇ ವೇಳೆ ಇತ್ತೀಚೆಗೆ ಮೃತಪಟ್ಟ ಕರುನಾಡಿನ ಹೆಮ್ಮೆಯ ಆನೆ ಅರ್ಜುನನಿಗೆ ವಿಶೇಷ ಗೌರವ ಸಲ್ಲಿಸುವ ಮೂಲಕ ವಿವೇಕಾನಂದರ 161ನೇ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರು.
ನಾವು ವಿವೇಕಾನಂದರ ಜಯಂತಿನ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ನಾವು ನಮ್ಮದೇ ಆದಂಥ ಒಂದು NGOನ ರನ್ ಮಾಡ್ತಾ ಇದ್ದೀವಿ, ವಂದೇ ಮಾತರಂ ಟ್ರಸ್ಟ್ ಅನ್ನುವಂತಹ NGO. ಸಂಪೂರ್ಣವಾಗಿ ಸ್ವಾಮಿ ವಿವೇಕಾನಂದರ ಆದರ್ಶದಲ್ಲೇ ನಾವೊಂದಷ್ಟು ಜನ ಸೆಲೆಕ್ಟೆಡ್ ಯೂತ್ಸ್ಗಳೇನಿದ್ದೀವಿ, ನಾವೆಲ್ಲ ಸೇರ್ಕೊಂಬಿಟ್ಟು ಆ NGOನ ರನ್ ಮಾಡ್ತಾ ಇರೋವಂಥದ್ದು. ವಿವೇಕಾನಂದರ ಅಂತ ಹೇಳಂದರೆ ಯುವಕರಿಗೆ ನಿಜವಾಗ್ಲೂ ಕೂಡ ಪ್ರೇರಣೆ. ಅದು ಸರ್ಕಾರಕ್ಕೋಸ್ಕರ ಮಾತ್ರ ಸೀಮಿತ ಆಗಬಾರ್ದು, ಅದು ಪ್ರತಿಯೊಬ್ಬರು ಕೂಡ ಮನೆ ಮನೆಯಲ್ಲಿ ಮಾಡಬೇಕು. ಉದ್ದೇಶ ಏನಂತ ಹೇಳಿದ್ರೆ, ಸ್ವಾತಂತ್ರ್ಯದ ಪೂರ್ವದಲ್ಲೂ ಕೂಡ ನೀವು ನೋಡ್ಬೋದು, ಸ್ವತಂತ್ರದಲ್ಲಿ ಎಷ್ಟೋ ಜನ ಕ್ರಾಂತಿಕಾರಿಗಳಿಗೆ ಮಾರ್ಗದರ್ಶನ ಯಾರು ಮಾಡ್ತಾಯಿದ್ರು ಅಂದರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ದೈಹಿಕವಾಗಿ ಮಾತ್ರ ಮಾಡ್ತಾ ಇದ್ದಿದ್ದಲ್ಲ, ಅವರು ದೇಹಾತೀತವಾಗೂ ಕೂಡ ಮಾಡ್ತಾಯಿದ್ರು. ಆ್ಯಕ್ಚುಲಿ ಏನಂತ ಹೇಳಂದರೆ, ಬ್ರಿಟಿಷರು ಒಂದ್ಸಲ ಎಲ್ಲ ಕ್ರಾಂತಿಕಾರಿಗಳನ್ನು ಕೂಡ ಹುಡುಕ್ತಾ ಅರೆಸ್ಟ್ ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಯಾರನ್ನೇ ಅರೆಸ್ಟ್ ಮಾಡಿದ್ರು ಕೂಡ ಅವರೆಲ್ಲರ ಕೈಲೂ ಕೂಡ ಒಂದು ಬುಕ್ ಸಿಗ್ತಾ ಇತ್ತು. ಆ ಬುಕ್ ಯಾರ್ದು ಅಂತಂದರೆ ಸ್ವಾಮಿ ವಿವೇಕಾನಂದರದು. ಆ ಬುಕ್ಕನ್ನು ನೋಡ್ಬಿಟ್ಟು ಆ್ಯಕ್ಚುಲಿ ಬ್ರಿಟಿಷ್ ಆಫೀಸರ್ಸ್ ಅಂದ್ಕೊಳ್ತಾರೆ, ಇಡೀ ಎಲ್ಲರನ್ನೂ ಯಾರ್ಯಾರನ್ನೂ ಅರೆಸ್ಟ್ ಮಾಡೋದ್ರ ಬದಲು ಯಾರೋ ಸ್ವಾಮಿ ವಿವೇಕಾನಂದರಂತಲ್ಲ ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು ಅಂತ ನೋಡ್ತಾರೆ. ಆದರೆ ಅಷ್ಟೊತ್ತಿಗೆ ಆಗಲೇ ಸ್ವಾಮಿ ವಿವೇಕಾನಂದರು ದೇಹ ತ್ಯಾಗ ಮಾಡೋಗೋಗಿರುತ್ತೆ. ಎಷ್ಟೋ ಸ್ವತಂತ್ರ ಹೋರಾಟಗಾರರಿಗೆ ಅವರೇ ಪ್ರೇರಣೆ ಆಗಿದ್ರು. ಅಂದರೆ ದೇಶಭಕ್ತಿ ಅಂತ ಯಾರಿಗಿದೆಯೋ ಅವರೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರನ್ನು ನೋಡಲೇಬೇಕು. ನೀವೆಲ್ಲರೂ ಕೂಡ ಕೇಳಿರ್ಬೋದು, ಮಹಾತ್ಮ ಗಾಂಧೀಜಿ ಕೂಡ ಒಂದ್ಸಲ ಹೇಳ್ತಾರೆ, ಯಾರು ವಿವೇಕಾನಂದರನ್ನ ಆರಾಧಿಸ್ತಾರೋ ಅವರೆಲ್ಲರೂ ಕೂಡ ದೇಶಭಕ್ತರಾಗೇ ಆಗಿರ್ತಾರೆ ಅಂತ. ಭಾರತವನ್ನು ತಿಳ್ಕೊಬೇಕು ಅಂದರೆ ವಿವೇಕಾನಂದರನ್ನು ಓದಿ ಅಂತ ಮಹಾತ್ಮ ಗಾಂಧೀಜಿನೇ ಹೇಳ್ತಾರೆ. ನೀವೆಲ್ಲರೂ ನೋಡಿರ್ಬೋದು, ಇದುವರೆಗೂ ಕೂಡ ಯಾರ್ಯಾರು ಮಹಾತ್ಮರಿದಾರೋ ಎಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರ ಫಾಲೋವರ್ಸ್ ಇದ್ದೇ ಇರ್ತಾರೆ.
Suddi 18 ಸದಾ ನಿಮ್ಮೊಂದಿಗೆ.